ನಮಸ್ಕಾರ ಸ್ನೇಹಿತರೆ, ನಿಮ್ಮ ಹತ್ರ ಆಧಾರ್ ಕಾರ್ಡ್ ಇರ್ಬೋದು, ರೇಷನ್ ಕಾರ್ಡ್ ಇರ್ಬೋದು, ಡ್ರೈವಿಂಗ್ ಲೈಸೆನ್ಸ್ ಇರ್ಬೋದು, ಆದರೆ ಪಾಸ್‌ಪೋರ್ಟ್ ಇದೆಯಾ? ಬೇಕೇ ಬೇಕಲ್ಲ. ನೀವು ವಿಮಾನ ಹತ್ತಿ ವಿದೇಶಕ್ಕೆ ಹಾರಬೇಕು ಅಂದರೆ, ಯಾವುದೇ ವಿದೇಶವನ್ನು ವಿಸಿಟ್ ಮಾಡಬೇಕು ಅಂದರೆ ನಿಮಗೆ ಪಾಸ್‌ಪೋರ್ಟ್ ಬೇಕಲ್ಲ. ಪಾಸ್‌ಪೋರ್ಟ್ ನಿಮಗೆ ದೇಶದಿಂದ ಹೊರಗೆ ಹೋಗೋಕೆ ಅತ್ಯವಶ್ಯಕ ಅಲ್ಲ. ನಿಮ್ಮ ಹತ್ರ ಇದೆಯಾ? ಇಲ್ಲ ಅಂದರೆ ಆನ್ಲೈನ್ನಲ್ಲೇ ಅಪ್ಲೈ ಮಾಡೋದು ಹೇಗೆ ವಿದೇಶಾಂಗ ಇಲಾಖೆಯ ಪಾಸ್‌ಪೋರ್ಟ್ ವೆಬ್ಸೈಟ್ ಮೂಲಕ ಅನ್ನೋದನ್ನು ನಾವು ನಿಮಗೆ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀವಿ. ಅದರಲ್ಲೂ ಕೂಡ ಈಗ ಹೊಸ ಅಧ್ಯಾಯ ಶುರುವಾಗಿದೆ. ಇದರಲ್ಲಿ ವಿದೇಶಾಂಗ ಇಲಾಖೆ ಇ ಪಾಸ್‌ಪೋರ್ಟ್ನ ಶುರು ಮಾಡಿದೆ. ಹಾಗಿದ್ರೆ ಏನಿದು ePassport? ಆನ್ಲೈನ್ನಲ್ಲಿ ಪಾಸ್‌ಪೋರ್ಟ್ಗೆ ಅಪ್ಲೈ ಮಾಡೋದು ಹೇಗೆ? ಬನ್ನಿ ಇದರಲ್ಲಿ ಪೂರ್ತಿ ನೋಡ್ತಾ ಹೋಗೋಣ. ಸ್ನೇಹಿತರೆ, ಈಗ ಭಾರತ ಸರ್ಕಾರದ ವಿದೇಶಾಂಗ ಇಲಾಖೆ ePassport ವ್ಯವಸ್ಥೆಯನ್ನ ಲಾಂಚ್ ಮಾಡಿದೆ. ePassport ಅಂದರೆ ಒಂದು ರೀತಿ ಸ್ಮಾರ್ಟ್ ಪಾಸ್‌ಪೋರ್ಟ್. ಇದರೊಳಗೆ ಒಂದು RFID chip ಮತ್ತು ಆಂಟೆನಾ ಇರುತ್ತೆ. ಹೀಗಾಗಿ ನಿಮ್ಮ ಪಾಸ್‌ಪೋರ್ಟ್ ದುರ್ಬಳಕೆ ಆಗೋ ಸಾಧ್ಯತೆ ಇರೋದಿಲ್ಲ. ಜೊತೆಗೆ ಏರ್ಪೋರ್ಟ್ಗಳಲ್ಲಿ, ಬಾರ್ಡರ್ಗಳಲ್ಲಿ ಬೇಗ ಇಮಿಗ್ರೇಷನ್ ಕ್ಲಿಯರೆನ್ಸ್ ಆಗುತ್ತೆ. ಇಮಿಗ್ರೇಷನ್ ಕ್ಯೂನಲ್ಲಿ ಗಂಟೆಗಟ್ಟಲೆ ವೇಟ್ ಮಾಡೋ ಸಮಸ್ಯೆ ಇರೋದಿಲ್ಲ. ಪಾಸ್‌ಪೋರ್ಟ್ ಸೇವಾ ಪ್ರೋಗ್ರಾಮ್ 2.0ನ ಭಾಗವಾಗಿದ್ದು ಜಾರಿಯಾಗಿದೆ. ಇದರಿಂದ ಫ್ರಾಡ್ ಮತ್ತು ನಕಲಿ ಪಾಸ್‌ಪೋರ್ಟ್ ಹಾವಳಿ ಕಮ್ಮಿ ಆಗುತ್ತೆ ಅನ್ನೋ ಲೆಕ್ಕಾಚಾರಗಳಿದೆ. ಪಾಸ್‌ಪೋರ್ಟ್ ಆನ್ಲೈನ್ ಅಪ್ಲೈ ಮಾಡೋದು ಹೇಗೆ? ಸ್ನೇಹಿತರೆ, ಈ RFID chip ಇರೋದು ಈ ಹೈಟೆಕ್ ಪಾಸ್‌ಪೋರ್ಟ್ ಇವಾಗ ಬರ್ತಿರೋದು. ಹಾಗಂತ ಈ ಪಾಸ್‌ಪೋರ್ಟ್ ಅಂದರೆ ಮೊದಲು ಆನ್ಲೈನ್ ಅಪ್ಲೈ ಮಾಡಲಿಕ್ಕೆ ಇರಲಿಲ್ಲ ಅಂತಲ್ಲ, ಅಪ್ಲೈ ಮಾಡಲಿಕ್ಕಿತ್ತು, ಅದು ಇನ್ನೊಂದು ಸ್ವಲ್ಪ ಸ್ಟ್ರೀಮ್ ಲೈನ್ ಮಾಡಲಾಗಿದೆ. ಈಗ ಹೇಗೆ ಅಪ್ಲೈ ಮಾಡ್ಬೋದು? ಎರಡು ವಿಧಾನ. ನಿಮ್ಮ ಬ್ರೌಸರ್ನಲ್ಲೂ ಕೂಡ ಅಪ್ಲೈ ಮಾಡ್ಬೋದು, ಅಥವಾ ಪಾಸ್‌ಪೋರ್ಟ್ ಸೇವಾ ಆ್ಯಪ್ ಇದೆ. ನಾವು ನಿಮಗೆ ಡಿಸ್ಕ್ರಿಪ್ಷನಲ್ಲಿ ವೆಬ್ಸೈಟ್ ಲಿಂಕು ಕೂಡ ಕೊಟ್ಟಿರ್ತೀವಿ ಪಾಸ್‌ಪೋರ್ಟ್ಗೆ ಅಪ್ಲೈ ಮಾಡೋದ್ರದ್ದು. ಜೊತೆಗೆ ಆ್ಯಪ್ ಇದೆ, ಆ್ಯಪ್ನಲ್ಲೂ ಕೂಡ ನೀವು ಅಪ್ಲೈ ಮಾಡ್ಬೋದು. ಆ ಆ್ಯಪ್ನ ಲಿಂಕನ್ನು ಕೂಡ ನಾವು ಡಿಸ್ಕ್ರಿಪ್ಷನಲ್ಲಿ ಮತ್ತು ಪಿನ್ ಕಾಮೆಂಟಲ್ಲಿ ಕೊಟ್ಟಿರ್ತೀವಿ. ಯಾರಿಗೆಲ್ಲ ಅಪ್ಲೈ ಮಾಡಬೇಕು ಅವ್ರು ಚೆಕ್ ಮಾಡ್ಬೋದು ಸರ್ಕಾರದ ವೆಬ್ಸೈಟ್. ಸ್ನೇಹಿತರೆ, ನೀವು ಈ ಸರ್ವಿಸನ್ನು ಯೂಸ್ ಮಾಡಬೇಕು ಅಂದರೆ, ಅಪ್ಲೈ ಮಾಡಬೇಕು ಅಂದರೆ ಮೊದಲು ನೀವು ಯೂಸರ್ ID ಮತ್ತು ಪಾಸ್ವರ್ಡನ್ನು ರಿಜಿಸ್ಟರ್ ಮಾಡಬೇಕು. ಯೂಸರ್ ID password create ಮಾಡೋದಕ್ಕೆ ಬಂದರೆ ನಾವಿಲ್ಲಿ ಹೇಗೆ ಅಂಥೇಳಿ, ಮೊದಲು ನೀವು ನ್ಯೂ ಯೂಸರ್ ರಿಜಿಸ್ಟ್ರೇಷನ್ ಮೇಲೆ ಕ್ಲಿಕ್ ಮಾಡಬೇಕು. ಆಗ ಫಾರ್ಮ್ ಓಪನ್ ಆಗುತ್ತೆ. ಅದರಲ್ಲಿ ರಿಜಿಸ್ಟರ್ ಟು ಅಪ್ಲೈ ಸೆಕ್ಷನ್ನಲ್ಲಿ ಪಾಸ್‌ಪೋರ್ಟ್ ಆಫೀಸ್ ಆಯ್ಕೆ ಮಾಡ್ಕೋಬೇಕು. CPV ಅನ್ನೋ ಆಪ್ಷನ್ ಕೂಡ ಇರುತ್ತೆ, ಆದರೆ ಅದು ಸರ್ಕಾರಿ ಅಧಿಕಾರಿಗಳಿಗೆ ಮೀಸಲಿರೋ ಆಯ್ಕೆ, ಹೀಗಾಗಿ ಅದನ್ನು ಹಾಗೇ ಬಿಡಿ. ಪಾಸ್‌ಪೋರ್ಟ್ ಆಫೀಸ್ ಲಿಸ್ಟ್ ಮೇಲೆ ಕ್ಲಿಕ್ ಮಾಡಿ, ಒಂದು ಲಿಸ್ಟ್ ಓಪನ್ ಆಗುತ್ತೆ. ನಿಮ್ಮ ವಿಳಾಸಕ್ಕೆ ಹತ್ತಿರದ ಪಾಸ್‌ಪೋರ್ಟ್ ಆಫೀಸ್ ಆಯ್ಕೆ ಮಾಡಿ. ನಂತರ ಗಿವನ್ ನೇಮ್ ವಿಭಾಗದಲ್ಲಿ ನಿಮ್ಮ ಹೆಸರು, ಫಸ್ಟ್ ನೇಮ್ ಮತ್ತು ಮಿಡಲ್ ನೇಮ್ ದಾಖಲಿಸಿ. ಭಾಳ ಜನ ಇಲ್ಲಿ ಕನ್ಫ್ಯೂಸ್ ಮಾಡ್ಕೋತಾರೆ. ಉದಾಹರಣೆಗೆ ಪವನ್ ಕುಮಾರ್ ಪರ್ಮಾ ಅಂತ ನಿಮ್ಮ ಹೆಸರಾದರೆ ಪವನ್ ಕುಮಾರ್ ಗಿವನ್ ನೇಮ್ ಆಗಿ ಬರುತ್ತೆ, ಪರ್ಮಾ ಅಂತ ಅನ್ನೋದು ಸರ್ನೇಮ್ ವಿಭಾಗದಲ್ಲಿ ಬರುತ್ತೆ. ಇದು ಎಕ್ಸಾಂಪಲ್ಗೆ ಹೇಳಿದ್ದು. ಪರ್ಮಾ ಅಂತದಲ್ಲಿ ಯಾವುದೇ ಸರ್ನೇಮ್ ಇದ್ರೂ ಕೂಡ ನೀವು ಅದನ್ನು, ನಿಮಗಿದ್ರೆ ನೀವು ಅದನ್ನು ಯೂಸ್ ಮಾಡ್ಕೋಬಹುದು, ಅಲ್ಲಿ ಹಾಕೋಬಹುದು. ನಿಮ್ಮ ಹೆಸರಲ್ಲಿ ಸರ್ನೇಮ್ ಇಲ್ಲದೇ ಇದ್ರೆ ಖಾಲಿ ಬಿಡಬಹುದು. ಆ ನಂತರ ಡೇಟ್ ಆಫ್ ಬರ್ತ್ ಆಯ್ಕೆ ಮಾಡ್ಕೋಬೇಕು. ಇಯರ್, ಮಂತ್, ಡೇಟ್ ಚೂಸ್ ಮಾಡಿ. ನಂತರ ನಿಮ್ಮ ಇಮೇಲ್ IDಯನ್ನು ಹಾಕಿ. ಈ ವೇಳೆ ಅದು ನಿಮ್ಮ ಇಮೇಲ್ ಐಡಿಯನ್ನು ನಿಮ್ಮ ಲಾಗಿನ್ ಐಡಿ ಆಗಿ ಮಾಡ್ಕೋಬೇಕಾ ಅಂತ ಕೇಳುತ್ತೆ. ಅದರಲ್ಲಿ ನೀವು ಎಸ್ ಅಂತ ಸೆಲೆಕ್ಟ್ ಮಾಡಿದ್ರೆ ಮತ್ತೆ ನೀವು ಹೊಸದಾಗಿ ಲಾಗಿನ್ ಐಡಿಯನ್ನು ಕ್ರಿಯೇಟ್ ಮಾಡೋ ಅವಶ್ಯಕತೆ ಇರೋದಿಲ್ಲ. ಯಾಕಂದರೆ ಈ ಇಮೇಲ್ ಐಡಿನೇ ನಿಮ್ಮ ಲಾಗಿನ್ ಐಡಿ ಕೂಡ ಆಗುತ್ತೆ. ಐಡಿ ಆದಮೇಲೆ ಪಾಸ್ವರ್ಡ್ ಬೇಕಲ್ಲ. ಪಾಸ್ವರ್ಡ್ ಸೆಕ್ಷನ್ನಲ್ಲಿ ನಿಮಗಿಷ್ಟ ಬಂದ 8 ಅಕ್ಷರಗಳ ಪಾಸ್ವರ್ಡನ್ನು ನೀವು ರಚಿಸ್ಕೊಳ್ಳಿ. ಕನ್ಫರ್ಮ್ ಸೆಕ್ಷನ್ನಲ್ಲಿ ಅದೇ ಪಾಸ್ವರ್ಡನ್ನು ಪುನಃ ಎಂಟರ್ ಮಾಡಿ. ನಂತರ ಹಿಂಟ್ ಕ್ವಶನ್ ಆಯ್ಕೆ ಮಾಡಿ. ಅದರ ಉತ್ತರವನ್ನು ಲೋವರ್ ಕೇಸ್ನಲ್ಲಿ ನೀವು ಕೊಡಿ, ಎಲ್ಲ ಸ್ಮಾಲ್ ಲೆಟರ್ನಲ್ಲಿ ಕೊಡಿ. ಇಲ್ಲಾಂದರೆ ನೆಕ್ಸ್ಟ್ ಟೈಮ್ ಒಂದು ವೇಳೆ ಪಾಸ್ವರ್ಡ್ ಮರೆತೋಗಿ ಚೇಂಜ್ ಮಾಡಬೇಕಾದ್ರೆ ಕನ್ಫ್ಯೂಸ್ ಆಗ್ಬೋದು. ಬಳಿಕ ಕ್ಯಾಪ್ಚಾ ಕೋಡ್ ಹೇಗಿದೆ ಹಾಗೆ ಎಂಟರ್ ಮಾಡಿ. ಕೊನೆಗೆ ರಿಜಿಸ್ಟರ್ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮ್ಮ ಯೂಸರ್ ಐಡಿ ರಿಜಿಸ್ಟರ್ ಆಗುತ್ತೆ. ಯೂಸರ್ ಐಡಿ ಆಕ್ಟಿವೇಶನ್ ಸ್ನೇಹಿತರೆ, ರಿಜಿಸ್ಟರ್ ಆದಮೇಲೆ ನಿಮ್ಮ ಯೂಸರ್ ಐಡಿ ಆಕ್ಟಿವೇಶನ್ ಮಾಡೋದಕ್ಕಾಗಿ ನಿಮ್ಮ ಮೇಲ್ ಐಡಿಗೆ ಒಂದು ಲಿಂಕ್ ಬರುತ್ತೆ. ನಿಮ್ಮ ಜಿಮೇಲ್ ಯಾವುದೋ ಇಮೇಲ್ ಐಡಿ ಕೊಟ್ಟಿರ್ತೀರಲ್ಲ, ಆ ಇಮೇಲನ್ನು ಓಪನ್ ಮಾಡಿ, ಅಲ್ಲಿ ಬಂದಿರುತ್ತೆ. ಆ ಇಮೇಲ್ ಓಪನ್ ಮಾಡಿ ಆ ಲಿಂಕ್ ಮೇಲೆ ಕ್ಲಿಕ್ ಮಾಡಿ. ಮತ್ತೊಂದು ಬಾಕ್ಸ್ ಓಪನ್ ಆಗುತ್ತೆ. ಆಗ ನಿಮ್ಮ mail ID, user ID type ಮಾಡಿ ಸಬ್ಮಿಟ್ ಮಾಡಿ. ಈ ಮೂಲಕ ನಿಮ್ಮ ಯೂಸರ್ ಅಕೌಂಟ್ ಸಕ್ಸಸ್ಫುಲ್ ಆಗಿ ಆಕ್ಟಿವೇಟ್ ಆಗುತ್ತೆ. ಪಾಸ್‌ಪೋರ್ಟ್ ಸೇವಾ ವೆಬ್ಸೈಟ್ನಲ್ಲಿ ಅವರ ಡೇಟಾಬೇಸ್ನಲ್ಲಿ ನಿಮ್ಮ ಅಕೌಂಟ್ ಸಕ್ಸಸ್ಫುಲ್ ಆಗಿ ಓಪನ್ ಆಗುತ್ತೆ. ಇಷ್ಟ ಆದಮೇಲೆ ಪಾಸ್ವರ್ಡ್ಗೆ ಅಪ್ಲೈ ಮಾಡೋ ಕೆಲಸ ನೆಕ್ಸ್ಟ್. ಸೊ ಏನು ಮಾಡ್ಬೇಕು ನೆಕ್ಸ್ಟ್? ಈಗ ಮತ್ತೆ ಲಾಗಿನ್ ಮೇಲೆ ಕ್ಲಿಕ್ ಮಾಡಿ, ಯೂಸರ್ ಐಡಿ, ಪಾಸ್ವರ್ಡ್ ಹಾಕಿ, ಕ್ಯಾಪ್ಚಾ ಹಾಕಿ ಲಾಗಿನ್ ಕೊಡಿ. ಆಗ ಪಾಸ್‌ಪೋರ್ಟ್ ವೆಬ್ಸೈಟ್ ಅಥವಾ ಆ್ಯಪ್ನಲ್ಲಿ ನಿಮಗೆ ಅದು ಡ್ಯಾಶ್ ಬೋರ್ಡ್ ಓಪನ್ ಆಗುತ್ತೆ. ಏನು ಸ್ನೇಹಿತರೆ, ವರದಿಯಲ್ಲಿ ಮುಂದುವರಿಯುವ ಮುನ್ನ ಸಿಂಗಪುರ್ ಮಲೇಷ್ಯಾಗೆ ಸೆವೆನ್ ಸ್ಯಾಂಡ್ಸ್ ಟೂರಿಸಂ ಮತ್ತೊಂದು ಟ್ರಿಪ್ ಆಯೋಜಿಸಿದೆ. ಆಫರ್ ಪ್ರೈಸ್ ₹1,05,000 ಮಾತ್ರ. Singapore Malaysia 5 night 6 day trip ಇದು. ಈ ಪ್ಯಾಕೇಜ್ನಲ್ಲಿ flight ticket, visa, 4 star hotel stay, Indian food, AC transportation ಮತ್ತು ಕನ್ನಡ Tour ಮ್ಯಾನೇಜರ್ ಸೌಲಭ್ಯ ಇರುತ್ತೆ. ಎಲ್ಲೆಲ್ಲಿ ಹೋಗೋದಿರುತ್ತೆ ಅಂತ ನೋಡಿದ್ರೆ Universal Studios, night safari, Gardens by the Bay, Cloud Forest, Sentosa Island cable car, Singapore city tour, Kuala city tour, Genting Highland with Batu Caves, Petronas Twin Tower ಎಲ್ಲ ಹೋಗೋದಿರುತ್ತೆ. ಹೊರಡೋ ದಿನ 19 ಜೂನ್ 2025. ಕೆಲವೇ ಸೀಟುಗಳು ಲಭ್ಯ. ಆಸಕ್ತರು ಈ ನಂಬರ್ಗೆ ಕಾಲ್ ಮಾಡಿ ನಿಮ್ಮ ಸೀಟನ್ನ ಈಗಲೇ ಬುಕ್ ಮಾಡಬಹುದು. ಬನ್ನಿ ಈಗ ವರದಿಯಲ್ಲಿ ಮುಂದುವರಿಯೋಣ. ಇಲ್ಲಿ ಹೊಸದಾಗಿ ನಾವು ಪಾಸ್‌ಪೋರ್ಟ್ ಅಪ್ಲೈ ಮಾಡೋಕೆ apply for fresh passport, re issue passport ಅನ್ನೋ ಆಪ್ಷನ್ ಕಾಣುತ್ತೆ. ಕರೆಕ್ಟಾಗಿ ನೋಡ್ಕೊಳ್ಳಿ, ಅದ್ರ ಮೇಲೆ ಕ್ಲಿಕ್ ಮಾಡಬೇಕು. ನಂತರ click here to fill form ಅಂತ ತೋರಿಸುತ್ತೆ, ಅದ್ರ ಮೇಲೂ ಕೂಡ ಕ್ಲಿಕ್ ಮಾಡಬೇಕು. ಇಲ್ಲಿ PRO passport regional office selection ಅನ್ನೋ ಪೇಜ್ ಕಾಣಿಸುತ್ತೆ. ಇದರಲ್ಲಿ ನಮ್ಮ ರಾಜ್ಯ ಮತ್ತು ಜಿಲ್ಲೆ ಆಯ್ಕೆ ಮಾಡ್ಕೋಬೇಕು. ಸ್ವಲ್ಪ ಗಮನ ವಹಿಸಿ, ಇಲ್ಲಿ ಒಂದು ವೇಳೆ ನಿಮ್ಮ ಪರ್ಮನೆಂಟ್ ಅಡ್ರೆಸ್, ಕರೆಂಟ್ ಅಡ್ರೆಸ್ ಒಂದೇ ಆದರೆ ತೊಂದರೆ ಇಲ್ಲ. ಆದರೆ ನೀವು ಕೆಲಸಕ್ಕಾಗಿ ಬೇರೆ ರಾಜ್ಯದಲ್ಲಿದ್ದರೆ ಸ್ವಲ್ಪ ಥಿಂಕ್ ಮಾಡಬೇಕು. ಒಂದು ವೇಳೆ ನಿಮ್ಮ ಕರೆಂಟ್ ಅಡ್ರೆಸ್ ಪ್ರೂಫ್ ಇದ್ದರೆ ಅಲ್ಲಿಯೇ ಪೊಲೀಸ್ ವೆರಿಫಿಕೇಷನ್ ಆಗುತ್ತೆ. ಉದಾಹರಣೆಗೆ company letter, utility bill, gas, ನೀರು, ಫೋನ್ ಬಿಲ್, ಈ ದಾಖಲೆಗಳು ಕೂಡ ಸಾಕು ಅಡ್ರೆಸ್ ಪ್ರೂಫ್ಗೆ. ಸೊ ಈ ರೀತಿ ಪ್ರೂಫ್ ಇತ್ತು ನಿಮ್ಮ ಹೆಸರಲ್ಲಿ ಅಂತ ಹೇಳಿದ್ರೆ ಅಡ್ರೆಸ್ ಪ್ರೂಫ್ಗೆ, ನೀವು ಎಲ್ಲಿದ್ದೀರೋ ಅದೇ ಜಾಗದ್ದಿತ್ತು, ನಿಮ್ಮ ಊರು ಯಾವುದೋ ಇದೆ ಬಟ್ ಈಗಿರೋ ಜಾಗದ್ದು ಅಡ್ರೆಸ್ ಪ್ರೂಫ್ ಇತ್ತು ಅಂತ ಹೇಳಿದ್ರೆ, ನೀವು ಸದ್ಯ ಇರೋ ರಾಜ್ಯ, ನಗರ ಅಥವಾ ಜಿಲ್ಲೆಯ ಆ ಆಫೀಸ್ನ ನೀವು ಸೆಲೆಕ್ಟ್ ಮಾಡ್ಕೋಬಹುದು. ನಂತರ ಪಾಸ್‌ಪೋರ್ಟ್ ಟೈಪ್ನ ಆಯ್ಕೆ ಮಾಡ್ಕೋಬೇಕಾಗತ್ತೆ. ಪಾಸ್‌ಪೋರ್ಟ್ ಟೈಪ್ ಮತ್ತು ಪೇಜಸ್ ಆಯ್ಕೆ ಹೇಗೆ ಅಂತ ನೋಡ್ತಾ ಹೋಗೋಣ. ಇಲ್ಲಿ ಫ್ರೆಶ್ ಪಾಸ್‌ಪೋರ್ಟ್ ಕ್ಲಿಕ್ ಮಾಡಿ, ನಂತರ ನಾರ್ಮಲ್ ಆಯ್ಕೆ ಮಾಡಿ. ನಾರ್ಮಲ್ಗೆ ಕಮ್ಮಿ ಫೀ ಇರುತ್ತೆ, ತತ್ಕಾಲ್ಗೆ ಸ್ವಲ್ಪ ಜಾಸ್ತಿ ಫೀ ಇರುತ್ತೆ ಮತ್ತು ಹೆಚ್ಚುವರಿ ಡಾಕ್ಯುಮೆಂಟ್ಸ್ ಬೇಕಾಗುತ್ತೆ. ಬಳಿಕ ಎಷ್ಟು ಪುಟಗಳ ಪಾಸ್‌ಪೋರ್ಟ್ ಬೇಕು ಅಂತ ಸೆಲೆಕ್ಟ್ ಮಾಡಬೇಕು. ಸಾಮಾನ್ಯ ವ್ಯಕ್ತಿಗಳು ತುಂಬ Travel ಮಾಡಲ್ಲ, ಜೀವನದಲ್ಲಿ ಹೋದರೂ ಕೂಡ ಒಂದು ಬೆರಳೆಣಿಕೆಯಷ್ಟು ಟೈಮ್ ವಿದೇಶಕ್ಕೆ ಹೋಗೋ ಲೆಕ್ಕಾಚಾರ ಅಷ್ಟೇ ಇದೆ ಅಂದರೆ 36 ಪೇಜಸ್ನ ಪಾಸ್‌ಪೋರ್ಟ್ ಸಾಕಾಗತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡ್ಬೋದು. ಸಿಕ್ಕಾಪಟ್ಟೆ Travel ಮಾಡ್ತೀರಿ ಅಂತ ಹೇಳಿದ್ರೆ 60 ಪೇಜಸ್ನ ಪಾಸ್‌ಪೋರ್ಟನ್ನು ಕೂಡ ನೀವು ಸೆಲೆಕ್ಟ್ ಮಾಡ್ಕೋಬೋದು. ಅದಕ್ಕೂ ಕೂಡ ಸ್ವಲ್ಪ ಜಾಸ್ತಿ ಫೀಸ್ ಇರುತ್ತೆ. ಇದಿಷ್ಟು ಆದ ನಂತರ ನೆಕ್ಸ್ಟ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ. ವೈಯಕ್ತಿಕ ವಿವರಗಳ ಭಾಗ ಬರುತ್ತೆ. ಇಲ್ಲಿ ಮತ್ತೆ ನಮ್ಮ ಹೆಸರು ದಾಖಲಿಸೋಕೆ ಕೇಳುತ್ತೆ. ಇದು ಪಾಸ್‌ಪೋರ್ಟಲ್ಲಿ ನಿಮ್ಮ ಹೆಸರು ಯಾವ ರೀತಿ ಕಾಣಿಸ್ಬೇಕು ಅನ್ನೋದನ್ನು ಸೂಚಿಸೋಕೆ ನೇಮ್, ಜೆಂಡರ್ ಸೆಲೆಕ್ಟ್ ಮಾಡಿ. ಆಲ್ಟರ್ನೇಟ್ ನೇಮ್ ಇದ್ದರೆ ಎಸ್ ಕೊಡಿ. ಅದೇ ರೀತಿ ಯಾವತ್ತಾದರೂ ನಿಮ್ಮ ಹೆಸರು ಚೇಂಜ್ ಆಗಿದ್ರೆ ಎಸ್, ಇಲ್ಲ ಅಂದರೆ ನೋ. ಜೊತೆಗೆ ಡೇಟ್ ಆಫ್ ಬರ್ತನ್ನು ಹಾಕಬೇಕು, ಹುಟ್ಟಿದ ದಿನಾಂಕವನ್ನು, ಹಾಗೆ ಪ್ಲೇಸ್ ಆಫ್ ಬರ್ತ್, ಹುಟ್ಟಿದ ಜಾಗ, ಆ ಜಾಗವನ್ನು ಮೆನ್ಷನ್ ಮಾಡಬೇಕು. ಸ್ಟೇಟ್ ಮತ್ತು ಡಿಸ್ಟ್ರಿಕ್ಟ್ ಆಯ್ಕೆ ಮಾಡಬೇಕು. ಆಮೇಲೆ ಮ್ಯಾರಿಟಲ್ ಸ್ಟೇಟಸ್ ಕೇಳುತ್ತೆ, ಅದನ್ನು ಸೆಲೆಕ್ಟ್ ಮಾಡಿ. ನೀವು ಮ್ಯಾರಿಡಾ ಅನ್ಮ್ಯಾರಿಡಾ ಸೆಲೆಕ್ಟ್ ಮಾಡಿ. ನಂತರ ಸಿಟಿಸನ್ಶಿಪ್ ಬೈ ಬರ್ತ್ ಆಯ್ಕೆ ಮಾಡಿ. ಬಳಿಕ ಪ್ಯಾನ್ ನಂಬರ್, ವೋಟರ್ ID ಇದ್ದರೆ ಹಾಕಿ, ಇಲ್ಲದೆ ಹೋದರೆ ಸ್ಕಿಪ್ ಕೂಡ ಮಾಡ್ಬೋದು. ನಂತರ ಎಂಪ್ಲಾಯ್ಮೆಂಟ್ ಸೆಕ್ಷನ್ಗೆ ಬನ್ನಿ. ಇಲ್ಲಿ ಎಂಪ್ಲಾಯ್ಮೆಂಟ್ ಟೈಪ್ ಜಾಗದಲ್ಲಿ student, self employed, business man, government employee ಇತ್ಯಾದಿ ಆಪ್ಷನ್ಸ್ ಇರುತ್ತೆ, ನೋಡಿಕೊಂಡು ಸೆಲೆಕ್ಟ್ ಮಾಡಿ. ಬಳಿಕ ನಿಮ್ಮ ಪತಿ, ಪತ್ನಿ ಅಥವಾ ನೀವು ಮೈನರ್ ಆಗಿದ್ರೆ ನಿಮ್ಮ ಪೇರೆಂಟ್ಸ್ ಗೌರ್ಮೆಂಟ್ ಎಂಪ್ಲಾಯಿ ಅನ್ನೋ ಮಾಹಿತಿಯನ್ನು ಕೇಳುತ್ತೆ. ಹೌದಾಗಿದ್ರೆ ಎಸ್ ಅಂತ ಸೆಲೆಕ್ಟ್ ಮಾಡಿ, ಇಲ್ಲಾಂದರೆ ನೋ ಅಂತ ಮಾಡ್ಬೋದು. ನಂತರ ಎಜುಕೇಷನ್ ಕ್ವಾಲಿಫಿಕೇಷನ್ ಸೆಕ್ಷನ್ಗೆ ಬನ್ನಿ. ಅಲ್ಲಿ ನಿಮ್ಮ ವಿದ್ಯಾಭ್ಯಾಸದ ಮಟ್ಟವನ್ನು ಆಯ್ಕೆ ಮಾಡಿ. ಇಲ್ಲಿ 10th and above ಆಯ್ಕೆ ಮಾಡಿದ್ರೆ ನಿಮ್ಮ ಪಾಸ್‌ಪೋರ್ಟ್ ಇಮಿಡಿಯೇಟ್ ಆಗಿ non ECR, immigration check not required ಕ್ಯಾಟಗರಿಗೆ ಆಯ್ಕೆಯಾಗುತ್ತೆ. ಇದು ಗಲ್ಫ್ ದೇಶಗಳಿಗೆ ಕೆಲಸಕ್ಕೆ ಹೋಗೋರಿಗೆ ಪ್ರಯೋಜನಕಾರಿ. ಕ್ವಾಲಿಫಿಕೇಷನ್ ಕಮ್ಮಿ ಇದ್ದರೆ ಕೆಲ ದೇಶಗಳಿಗೆ ಹೋಗೋಕೆ ಇಮಿಗ್ರೇಷನ್ ಕ್ಲಿಯರೆನ್ಸ್ ಬೇಕಾಗುತ್ತೆ. ಕೆಲವೊಮ್ಮೆ ನಿಮ್ಮ ವೃತ್ತಿ ಅಥವಾ ಇತರ ದಾಖಲೆಗಳ ಆಧಾರದಿಂದಲೂ ನೀವು ನಾನ್ ECR passport ಪಡಿಬೋದು. ಮುಂದಿನ ಆಪ್ಷನ್ನಲ್ಲಿ ನಿಮ್ಮ ದೇಹದಲ್ಲಿ ಯಾವುದಾದ್ರೂ ಮಾರ್ಕ್ ಇದೆಯಾ ಅಂತ ಕೇಳುತ್ತೆ, ಬೇಕಿದ್ರೆ ಹೇಳಬಹುದು. ಬಳಿಕ ಆಧಾರ್ ನಂಬರ್ ಎಂಟರ್ ಮಾಡಿ. I agree ಅನ್ನೋ ಕಡೆ ಎಸ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ. ಇದೆಲ್ಲ ಆದಮೇಲೆ ಸೇವ್ my details ಆಯ್ಕೆ ಮಾಡಿ, ಅದರ ಮೇಲೆ ಕ್ಲಿಕ್ ಮಾಡಿ. ಆಗ ಇದುವರೆಗೆ ನಾವು ಏನೆಲ್ಲ ಈ ಫಾರ್ಮ್ ಎಂಟರ್ ಮಾಡಿರ್ತೀವೋ ಅದೆಲ್ಲ ಸೇವ್ ಆಗುತ್ತೆ. ನಂತರ ಮುಂದುವರಿಯೋಕೆ ಮತ್ತೆ ಎಸ್ ಮೇಲೆ ಕ್ಲಿಕ್ ಮಾಡಿ ನೆಕ್ಸ್ಟ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಬೇಕಾಗತ್ತೆ. ಇಲ್ಲಿಂದ ನೀವು ನಿಮ್ಮ ಫ್ಯಾಮಿಲಿ ಡೀಟೇಲ್ಸ್ನ ಕೊಡಬೇಕು. ಇಲ್ಲಿ ನಿಮ್ಮ ತಂದೆ ಮತ್ತು ತಾಯಿಯ ಹೆಸರುಗಳನ್ನು ಕೊಡಬೇಕು. ನಿಮ್ಮ ಹೆಸರನ್ನು ಹೇಗೆ ಎಂಟರ್ ಮಾಡಿದ್ರು ಅದೇ ರೀತಿ first name, middle name, surname ಇದ್ದರೆ ಪ್ರತ್ಯೇಕವಾಗಿ ಎಂಟರ್ ಮಾಡಬೇಕು. ಗಾರ್ಡಿಯನ್ ನೇಮ್ ಆಯ್ಕೆ ಆಪ್ಷನಲ್ ಆಗಿರುತ್ತೆ. ಅಗತ್ಯ ಇದ್ದರೆ ಮಾತ್ರ ತುಂಬಿ, ಇಲ್ಲ ಅಂದರೆ ಖಾಲಿ ಬಿಡಿ. ಒಂದು ವೇಳೆ ಈ ಮೊದಲು ಮ್ಯಾರಿಡ್ ಅಂತ ಆಯ್ಕೆ ಮಾಡಿದ್ರೆ ಇಲ್ಲಿ ಸ್ಪೌಸ್ ನೇಮ್ ಅಂದರೆ ಪತಿ ಅಥವಾ ಪತಿ ಹೆಸರನ್ನು ದಾಖಲಿಸಬೇಕು. ಈ ಬ್ಲಾಕ್ ಮುಗಿದ ಮೇಲೆ ನೆಕ್ಸ್ಟ್ ಕ್ಲಿಕ್ ಮಾಡಿ. ರೆಸಿಡೆನ್ಷಿಯಲ್ ಅಡ್ರೆಸ್, ಇದೀಗ ಪ್ರೆಸೆಂಟ್ ರೆಸಿಡೆನ್ಷಿಯಲ್ ಅಡ್ರೆಸ್ ದಾಖಲಿಸೋ ಪುಟ ಓಪನ್ ಆಗುತ್ತೆ. ಆಗಲೇ ಹೇಳಿದಂತೆ ಒಂದು ವೇಳೆ ನೀವು ಕೆಲಸದ ನಿಮಿತ್ತ ಹುಟ್ಟೂರು ಬಿಟ್ಟು ಹೊರಗಿದ್ರೆ ಅಲ್ಲಿನ ಅಡ್ರೆಸ್ ಪ್ರೂಫ್ ನೀಡಬಹುದು. ಆದರೆ ಆ ವಿಳಾಸಕ್ಕೆ ಸಂಬಂಧಪಟ್ಟ ದೃಢೀಕರಣ ಡಾಕ್ಯುಮೆಂಟ್ ಇದ್ದೇ ಇರಬೇಕು. ಡಾಕ್ಯುಮೆಂಟ್ ಲಿಸ್ಟ್ ಕೂಡ ಇಲ್ಲಿ ಕಾಣಿಸುತ್ತೆ. ಉದಾಹರಣೆಗೆ ನಾವಿಲ್ಲಿ ಆಧಾರ್ ಕಾರ್ಡ್ ಆಯ್ಕೆ ಮಾಡಿದ್ದೀವಿ. ಮೊದಲಿನ ಆಪ್ಷನ್ನಲ್ಲಿ ಭಾರತದಲ್ಲೇ ಇದ್ದರೆ ನೋ ಆಯ್ಕೆ ಮಾಡಿ ಮುಂದುವರಿರಿ. House number, apartment, building name enter ಮಾಡಿ. ಒಂದು ವೇಳೆ ಗ್ರಾಮೀಣ ಪ್ರದೇಶದಲ್ಲಿದ್ದರೆ ಊರಿನ ಹೆಸರು, ಗ್ರಾಮ ಸಭೆ ಅಥವಾ ಟೌನ್ ಹೆಸರನ್ನು ಎಂಟರ್ ಮಾಡಿ. ಇದಾದಮೇಲೆ ಪೊಲೀಸ್ ಸ್ಟೇಷನ್ ಆಯ್ಕೆ ಮಾಡ್ಕೋಬೇಕು. ನಿಮ್ಮ ಜಾಗ ಯಾವ ಠಾಣಾ ವ್ಯಾಪ್ತಿಯಲ್ಲಿ ಬರುತ್ತೆ ಸೆಲೆಕ್ಟ್ ಮಾಡಿ. ಪಿನ್ ಕೋಡ್ ಆಧಾರ್ ಹಿಂದಿನ ಭಾಗದಲ್ಲಿರುತ್ತೆ, ಅದನ್ನು ಎಂಟರ್ ಮಾಡಿ. ಬಳಿಕ ಮೊಬೈಲ್ ನಂಬರ್ ಹಾಕಿ. ಲ್ಯಾಂಡ್ಲೈನ್ ನಂಬರ್, ಟೆಲಿಫೋನ್ ನಂಬರ್ ಇಲ್ಲ ಅಂದರೂ ಪರವಾಗಿಲ್ಲ, ಮೊಬೈಲ್ ನಂಬರ್ ಹಾಕಿ. ಆದರೆ ಇಮೇಲ್ ID ಹಾಕೋದು ಕಡ್ಡಾಯ. ಅದಾದಮೇಲೆ ಈಗಿರೋ ವಿಳಾಸ, ಪ್ರಸ್ತುತ ವಿಳಾಸ ಮತ್ತು ಪರ್ಮನೆಂಟ್ ಅಡ್ರೆಸ್ ನಿಮ್ಮದು ಎರಡು ಒಂದೇನಾ ಅಂತ ಕೇಳುತ್ತೆ. ಹೌದಾಗಿದ್ರೆ ಎಸ್ ಅಂತ ಸೆಲೆಕ್ಟ್ ಮಾಡಿ. ನಂತರ ಸೇವ್ my details ಮೇಲೆ ಕ್ಲಿಕ್ ಮಾಡಿ. ನೆಕ್ಸ್ಟ್ ಆಪ್ಷನ್ಗೆ ಹೋಗಿ. ಆಗ ಎಮರ್ಜೆನ್ಸಿ ಕಾಂಟ್ಯಾಕ್ಟ್ ಡೀಟೇಲ್ಸ್ ಸೆಕ್ಷನ್ ಬರುತ್ತೆ. ಎಮರ್ಜೆನ್ಸಿ ಕಾಂಟ್ಯಾಕ್ಟ್ ಡೀಟೇಲ್ಸ್, ಇಲ್ಲಿ ನೀವು ಸಿಗದೇ ಇದ್ದರೆ ಅಥವಾ ನಿಮಗೇನಾದರೂ ಆದರೆ ಎಮರ್ಜೆನ್ಸಿಗೆ ಯಾರನ್ನ ಕಾಂಟ್ಯಾಕ್ಟ್ ಮಾಡಬೇಕು ಅನ್ನೋ ತುರ್ತು ಸಂಪರ್ಕ ವಿವರವನ್ನು ಎಂಟರ್ ಮಾಡಬೇಕು. ನಿಮ್ಮ ಮನೆಯವರ ಯಾರದಾದರೂ ಒಬ್ಬರ ವಿವರವನ್ನು ಕೊಡಬಹುದು. ಹೆಸರು, ವಿಳಾಸ ಒಂದೇ ಸಾಲಲ್ಲಿ ಎಂಟರ್ ಮಾಡಬೇಕು. ಫೋನ್ ನಂಬರ್ ಕೊಡಬೇಕು. ಸೇವ್ ಡೀಟೇಲ್ಸ್ ಮೇಲೆ ಕ್ಲಿಕ್ ಮಾಡಿ. ನಂತರ ನೆಕ್ಸ್ಟ್ ಆಪ್ಷನ್ಗೆ ಹೋಗಿ. ಈ ಸೆಕ್ಷನ್ನಲ್ಲಿ ನಿಮ್ಮ ಗುರುತಿನ ಪ್ರಮಾಣೀಕರಣ ನಡೆಯುತ್ತೆ. ಹೀಗಾಗಿ ಈ ಭಾಗದಲ್ಲಿ ನಿಮಗೆ ಕೆಲ ಪ್ರಶ್ನೆ ಕೇಳಲಾಗುತ್ತೆ. ನೀವು ಹಿಂದೆಂದಾದರೂ ಪಾಸ್‌ಪೋರ್ಟ್ ಹೊಂದಿದ್ರಾ ಅಥವಾ ಪಾಸ್ಪೋರ್ಟ್ಗೆ ಅರ್ಜಿ ನೀಡಿದ್ರಾ? ನಿಮ್ಮ ಪಾಸ್ಪೋರ್ಟ್ನ ಸೀಸ್ ಮಾಡಲಾಗಿದೆಯಾ? ನಿಮ್ಮ ಉತ್ತರ ನೋ ಆಗಿದ್ರೆ ಎಲ್ಲದಕ್ಕೂ ನೋ ಆಯ್ಕೆ ಮಾಡಿ. ಸೇವ್ ಡೀಟೇಲ್ಸ್ ಕ್ಲಿಕ್ ಮಾಡಿ. ನಂತರ ನೆಕ್ಸ್ಟ್ ಆಪ್ಷನ್ಗೆ ಹೋಗಿ. ಕ್ರಿಮಿನಲ್ ಬ್ಯಾಕ್ಗ್ರೌಂಡ್, ನೆಕ್ಸ್ಟ್ ನಿಮ್ಮ ಕ್ರಿಮಿನಲ್ ಹಿನ್ನೆಲೆ ಬಗ್ಗೆ ಏನಾದರೂ ಇದ್ದರೆ ಅದನ್ನು ತಿಳಿದುಕೊಳ್ಳೋ ಸೆಕ್ಷನ್ ಬರುತ್ತೆ. ಇಲ್ಲೂ ಕೂಡ ಮತ್ತೆ ಕೆಲ ಪ್ರಶ್ನೆಗಳನ್ನ ಕೇಳಲಾಗುತ್ತೆ. ನಿಮ್ಮ ಮೇಲೆ ಯಾವುದಾದ್ರೂ ಕೋರ್ಟ್ ಕೇಸ್ ನಡೀತಾ ಇದೆಯಾ, ನಿಮ್ಮ ಮೇಲೆ ಕ್ರಿಮಿನಲ್ ರೆಕಾರ್ಡ್ ಏನಾದರೂ ಇದೆಯಾ ಕೇಳಲಾಗುತ್ತೆ. ಇದೆಲ್ಲದಕ್ಕೂ ನಿಮ್ಮ ಉತ್ತರ ನೋ ಆಗಿದ್ರೆ ಮತ್ತೆ ನೋ ಆಯ್ಕೆ ಮಾಡಿ. ಸೇವ್ my details ನಂತರ ನೆಕ್ಸ್ಟ್ಗೆ ಬನ್ನಿ. ಪಾಸ್‌ಪೋರ್ಟ್ ಪ್ರಿವ್ಯೂ, ಈ ಭಾಗದಲ್ಲಿ ನಿಮ್ಮ ಪಾಸ್‌ಪೋರ್ಟ್ ಹೇಗಿರುತ್ತೆ, ಹೇಗೆ ಕಾಣಿಸುತ್ತೆ ಅನ್ನೋದನ್ನು ತಾತ್ಕಾಲಿಕವಾಗಿ ಪ್ರಿವ್ಯೂ ರೂಪದಲ್ಲಿ ತೋರಿಸ್ತಾರೆ. ಹೆಸರು, ಹುಟ್ಟಿದ ಸ್ಥಳ, ವಿಳಾಸ ಎಲ್ಲ ಸರಿಯಾಗಿದೆಯಾ ಅಂತ ಚೆಕ್ ಮಾಡಿ. ಬಹಳ ಜನಕ್ಕೆ ಫೋಟೋ ಮತ್ತು ಸಹಿ ಯಾವಾಗ ಅಪ್ಲೋಡ್ ಮಾಡೋದು ಅನ್ನೋ ಪ್ರಶ್ನೆ ಮೂಡಬಹುದು. ಅದನ್ನು ನಾವು ಮುಂದೆ ನೋಡೋಣ. ನೆಕ್ಸ್ಟ್ ಕ್ಲಿಕ್ ಮಾಡಿ. ಡಾಕ್ಯುಮೆಂಟ್ಸ್, ಇಲ್ಲಿ ನೀವು ಪಾಸ್‌ಪೋರ್ಟ್ ಮಾಡಿಸೋಕೆ ಏನೇನು ದಾಖಲೆ ಕೊಡ್ತೀರಾ ಅದನ್ನು ಸೆಲೆಕ್ಟ್ ಮಾಡಬೇಕು. ಮೊದಲು ಜನನ ಪ್ರಮಾಣ ಪತ್ರ, ಪ್ರೂಫ್ ಆಫ್ ಬರ್ತ್ ಆಯ್ಕೆ ಮಾಡಬೇಕು. ಇಲ್ಲಿ ನೀವು PAN card, driving licence, voter ID ಯಾವುದಾದ್ರೂ ಕೊಡಬಹುದು. ಬಳಿಕ ಗ್ರ್ಯಾಂಟ್ ಡಿಜಿಟಲ್ ಆಕ್ಸೆಸ್ ಆಯ್ಕೆ ಮಾಡಿ. ನೀವು ಡಿಜಿಲಾಕರ್, ಡಿಜಿಟಲ್ ಲಾಕರ್, ಡಿಜಿಲಾಕರ್ ಅಂತ ಸರ್ಕಾರದ ಸರ್ವಿಸ್ ಇದೆಯಾ, ಅದು ಯೂಸ್ ಮಾಡ್ತಾ ಇದ್ದರೆ ಇಲ್ಲಿ ಲಾಗಿನ್ ಆಗಿ ಡಾಕ್ಯುಮೆಂಟ್ಗಳನ್ನು ಅಲ್ಲೇ ಫೆಚ್ ಮಾಡಿ ಕೊಟ್ಬಿಡ್ಬೋದು. ಇಲ್ಲದೆ ಹೋದರೆ ಆಧಾರ್ ಆಯ್ಕೆ ಮಾಡಿ. ಇಲ್ಲಿ ಮೊಬೈಲ್ ನಂಬರ್ ಮೂಲಕ ಲಾಗಿನ್ ಆಗಬೇಕು. ಪಿನ್ ಎಂಟರ್ ಮಾಡಿ ಸೈನ್ ಇನ್ ಕ್ಲಿಕ್ ಮಾಡಿ.
ಆಧಾರ್ಗೆ ಲಿಂಕ್ ಆಗಿರೋ ಮೊಬೈಲ್ಗೆ OTP ಬರುತ್ತೆ. OTP enter ಮಾಡಿ, ಡಾಕ್ಯುಮೆಂಟ್ಗಳು ಫೆಚ್ ಆಗ್ತವೆ. ಅಲೋ ಮೇಲೆ ಕ್ಲಿಕ್ ಮಾಡಿ. ಬಳಿಕ ಸ್ಥಳದ ಹೆಸರು, ಡೇಟ್ ಎಂಟರ್ ಮಾಡಿ, ಸೇವ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಮತ್ತೆ ನೀವು ಒಂದ್ಸಲ ನೀವೇನೇನು ಎಂಟರ್ ಮಾಡಿದ್ದೀರಿ ಅಂತ ಫಾರ್ಮ್ನ ಪ್ರಿವ್ಯೂ ಮಾಡ್ಬೋದು. ಮತ್ತೊಂದು ಸಲ ಚೆಕ್ ಮಾಡಿ, ಏನಾದರೂ ತಪ್ಪಿದ್ರೆ ಬ್ಯಾಕ್ ಹೋಗಿ ತಿದ್ದುಪಡಿ ಕೂಡ ಮಾಡ್ಬೋದು. ತಿದ್ದುಪಡಿ ಮಾಡೋಕ್ಕೇನಿಲ್ಲ ಅಂದರೆ ಸಬ್ಮಿಟ್ ಫಾರ್ಮ್ ಮೇಲೆ ಕ್ಲಿಕ್ ಮಾಡಿ. ನೆಕ್ಸ್ಟ್ ಫೀಸ್ ಪಾವತಿ ಮತ್ತು ಅಪಾಯಿಂಟ್ಮೆಂಟ್. ಸಬ್ಮಿಟ್ ಆದ ನಂತರ ನಿಮ್ಮ ಅರ್ಜಿ ರೆಫರೆನ್ಸ್ ನಂಬರನ್ನು ತೋರಿಸ್ತಾರೆ. ಇದಾದ ನಂತರ ಆನ್ಲೈನ್ನಲ್ಲಿ ಫೀಸ್ ಪೇ ಮಾಡಬೇಕಾಗತ್ತೆ. ಪಾವತಿಗೆ pay and schedule appointment click ಮಾಡಿ. ಈಗ ಸ್ಟೇಟ್ ಬ್ಯಾಂಕ್ ಗೇಟ್ವೇ ಇರುತ್ತೆ. ಈ ಗೇಟ್ವೇಗಳು ಚೇಂಜ್ ಆಗ್ತಿರ್ಬೋದು. ಯಾವ ಗೇಟ್ವೇನಾದರೂ ನೀವು ಪೇಮೆಂಟ್ ಗೇಟ್ವೇನ ಚೂಸ್ ಮಾಡ್ಬೋದು. ಸದ್ಯಕ್ಕೆ ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾದ ಪೇಮೆಂಟ್ ಗೇಟ್ವೇ ಇದೆ, ಅದ್ರ ಮೇಲೆ ಕ್ಲಿಕ್ ಮಾಡಿ ನೆಕ್ಸ್ಟ್ ಅಂತ ಕೊಡಿ. ಇದಾದ ನಂತರ ಪಾಸ್‌ಪೋರ್ಟ್ ಸ್ಕೆಡ್ಯೂಲ್ ಅಪಾಯಿಂಟ್ಮೆಂಟ್ ಸಿಗುತ್ತೆ. ಇಲ್ಲಿ PSK passport ಸೇವಾ ಕೇಂದ್ರ ಅಥವಾ POPSK post office passport ಸೇವಾ ಕೇಂದ್ರಗಳನ್ನು ತೋರಿಸ್ತಾರೆ. ನಿಮ್ಮ ಸ್ಥಳೀಯ ಪಾಸ್‌ಪೋರ್ಟ್ ಕೇಂದ್ರವನ್ನು ಆಯ್ಕೆ ಮಾಡಿ, ಅದರ ವಿಳಾಸ ಮತ್ತು ಕ್ಯಾಪ್ಚಾ ಕೊಡಲಾಗುತ್ತೆ. ಕ್ಯಾಪ್ಚಾ ಎಂಟರ್ ಮಾಡಿ, ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿ. ಇದಿಷ್ಟು ಪ್ರೋಸೆಸ್ ಆದ ನಂತರ ಅಪ್ಲಿಕೇಶನ್ ಫೀಸ್ ಮತ್ತು ಅಪಾಯಿಂಟ್ಮೆಂಟ್ ಡೇಟ್ ತೋರಿಸಲಾಗುತ್ತೆ. ಒಂದು ವೇಳೆ ನಿಮಗೆ ಈ ಡೇಟ್ ಬೇಡ ಅಂದರೆ ಬೇರೆ ದಿನವನ್ನು ಸೆಲೆಕ್ಟ್ ಮಾಡ್ಬೋದು. ಅಲ್ಲಿ ಯಾವ ದಿನಾಂಕಗಳು ಲಭ್ಯ ಇದೆ, ಯಾವುದಿಲ್ಲ ಅನ್ನೋದು ಕೂಡ ಕ್ಯಾಲೆಂಡರ್ನಲ್ಲಿ ತೋರಿಸ್ತಾರೆ. ಅವೈಲೇಬಲ್ ಇರೋ ಡೇಟನ್ನು ನೀವು ಆಯ್ಕೆ ಮಾಡ್ಕೊಳ್ಳಿ. ಬಳಿಕ ಪೇ ಆ್ಯಂಡ್ ಬುಕ್ ಅಪಾಯಿಂಟ್ಮೆಂಟ್ ಅಂತ ಕ್ಲಿಕ್ ಮಾಡಿ. ಪೇ ಮಾಡೋಕೆ net banking, debit card, credit card, UPI ಈ ರೀತಿ ನಾನಾ ಆಪ್ಷನ್ಸ್ ಇರುತ್ತೆ. ಅಲ್ಲಿ ನಿಮಗೆ ಯಾವ ಪೇಮೆಂಟ್ ಮೆಥಡ್ ಬೇಕೋ ಅದನ್ನು ಚೂಸ್ ಮಾಡಿ. ಆನ್ಲೈನ್ ಪೇಮೆಂಟ್ ಅಂತೂ ಎಲ್ರಿಗೂ ಗೊತ್ತಿರುತ್ತೆ, ಮತ್ತು ಅದನ್ನು ಬಿಡಿಸಿ ಹೇಳಬೇಕಂತಿಲ್ಲ. ನಿಮಗೆ ಯಾವ್ದು ಕನ್ವೀನಿಯೆಂಟ್ ಅದನ್ನು ಚೂಸ್ ಮಾಡಿ. UPI ಹೆಚ್ಚಿನ ಜನ ಯೂಸ್ ಮಾಡ್ತಾರೆ, ನೀವು ಅದನ್ನು ಯೂಸ್ ಮಾಡ್ಕೋಬೋದು ಬೇಕಾದರೆ, ಅಥವಾ ಕಾರ್ಡ್ ಬೇಕಾದರೂ ಚೂಸ್ ಮಾಡ್ಬೋದು, ನಿಮ್ಮ ಚಾಯ್ಸ್ ಚೂಸ್ ಮಾಡಿ. ಕ್ಯಾಪ್ಚಾ ಎಂಟರ್ ಮಾಡಿ, ಪೇ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ. ಕಾರ್ಡ್ ಆದರೆ OTP ಬರುತ್ತೆ, UPI ಆದರೆ UPI ಗೇಟ್ವೇಗೆ ಹೋಗಿ ಪಿನ್ ಕೇಳುತ್ತೆ, ಅದನ್ನು ಹಾಕಿ ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಿ. ನೆಕ್ಸ್ಟ್ ಓಪನ್ ಆಗೋ ಪೇಜ್ನ ಕ್ಲೋಸ್ ಮಾಡಬೇಡಿ, ಬ್ಯಾಕ್ ಕೂಡ ಹೋಗಬೇಡಿ, ಸ್ವಲ್ಪ ವೇಟ್ ಮಾಡಿ. ಬಳಿಕ ಪೇಜ್ ಲೋಡ್ ಆಗಿ ಪೇಮೆಂಟ್ ಮುಗಿದ್ಮೇಲೆ ಅಪಾಯಿಂಟ್ಮೆಂಟ್ ಕನ್ಫರ್ಮೇಷನ್ ಪೇಜ್ ಓಪನ್ ಆಗುತ್ತೆ. ಇದರಲ್ಲಿ ನಿಮ್ಮ ಅಪಾಯಿಂಟ್ಮೆಂಟ್ ನಂಬರ್ ಕೂಡ ಸಿಗುತ್ತೆ. ಜೊತೆಗೆ appointment date, time, location, address ಎಲ್ಲ ಇರುತ್ತೆ. ಬಳಿಕ ನೀವು ಬೇಕಾದರೆ ಪ್ರಿಂಟ್ ಕೊಟ್ಟು ಪ್ರಿಂಟ್ಔಟ್ ಕೂಡ ತಗೋಬೋದು, ಅಥವಾ SMS ಮೂಲಕ ಕೂಡ ಮೆಸೇಜ್ ಬರುತ್ತೆ, ಇಮೇಲ್ಗೂ ಕೂಡ ಬಂದಿರುತ್ತೆ. ಆ ಡೇಟ್ ಆ್ಯಂಡ್ ಟೈಮ್ಗೆ ಕರೆಕ್ಟಾಗಿ ನೀವು ನಿಮ್ಮ ಒರಿಜಿನಲ್ ಡಾಕ್ಯುಮೆಂಟ್ ಸಮೇತ ಪಾಸ್‌ಪೋರ್ಟ್ ಆಫೀಸ್ನ ವಿಸಿಟ್ ಮಾಡಬೇಕು. ಅಪಾಯಿಂಟ್ಮೆಂಟ್ ಟೈಮ್ಗೆ ಒಂದು ಕಾಲು ಗಂಟೆ ಅರ್ಧ ಗಂಟೆ ಮುಂಚೆನೇ ಹೋಗಿರಿ. ಅಲ್ಲಿ ಟ್ರಾಫಿಕ್ಕು ಮತ್ತೊಂದು ಸಮಸ್ಯೆ ಅಂತ ಹೇಳಿ ಮತ್ತೆ ಲಾಕ್ ಆದರೆ ಕಷ್ಟ. ನೀವು ಪಾಸ್‌ಪೋರ್ಟ್ ಆಫೀಸಿಗೆ ಹೋದ್ಮೇಲೆ ಬಯೋಮೆಟ್ರಿಕ್ ಎಲ್ಲ ತಗೋತಾರೆ, ನಿಮ್ಮ ಅಪ್ಲಿಕೇಶನ್ನ ಓಕೆ ಮಾಡ್ತಾರೆ. ನಂತರ ನಿಮ್ಮ ಫೈಲ್ ಪೊಲೀಸ್ ಸ್ಟೇಷನ್ಗೆ ಹೋಗುತ್ತೆ. ಪೊಲೀಸರು ಒಂದು ಕಾಲ್ ಮಾಡ್ತಾರೆ, ಇಲ್ಲ ಅವರೇ ಬಂದು ವೆರಿಫೈ ಮಾಡ್ತಾರೆ. ನೀವು ಬೇಕಾದರೆ ನಿಮ್ಮ ಅರ್ಜಿ ಸ್ಟೇಟಸ್ನ ಪೋರ್ಟಲ್ನಲ್ಲೂ ಚೆಕ್ ಮಾಡ್ಬೋದು. ಇದೆಲ್ಲ ಮುಗಿದ ಮೇಲೆ ಪೋಸ್ಟ್ನಲ್ಲಿ ನಿಮಗೆ ಪಾಸ್‌ಪೋರ್ಟ್ ಬಂದು ಸೇರುತ್ತೆ. ಇದಿಷ್ಟು ಆನ್ಲೈನಲ್ಲೇ ಪಾಸ್‌ಪೋರ್ಟ್ಗೆ ಅಪ್ಲೈ ಮಾಡಿ ಪಡೆಯೋದು ಹೇಗೆ ಅನ್ನೋ ಮಾಹಿತಿ ಆಯಿತು. ಕೆಲವೊಂದು ಸಲ ಏನಾಗುತ್ತೆ, ಅಪಾಯಿಂಟ್ಮೆಂಟ್ ತೊಗೊಂಡಿರ್ತೀರಾ, ಆ ಟೈಮಿಗೆ ಬೇರೆನೋ ಎಮರ್ಜೆನ್ಸಿ ಬಂದುಬಿಡುತ್ತೆ, ಹೋಗೋಕ್ಕಾಗಲ್ಲ ಅಂದರೆ ಆನ್ಲೈನಲ್ಲೇ ಬಂದು ಇನ್ನೊಂದು ಡೇಟ್ ಹೊಸದಾಗಿ ರೀಶೆಡ್ಯೂಲ್ ಮಾಡ್ಕೊಳ್ಳೋಕ್ಕೂ ಅವಕಾಶ ಇರುತ್ತೆ. ಓಕೆ, ನಾಳೆ ಅಪಾಯಿಂಟ್ಮೆಂಟ್ ಇದೆ, ನನಗೆ ತುಂಬ ಬ್ಯುಸಿ ಇದ್ದೀನಿ, ನಾಳೆ ಹೋಗೋಕ್ಕಾಗ್ತಿಲ್ಲ ಅಂದರೆ ನೀವು ಇವತ್ತೇ ಅದನ್ನು ಚೇಂಜ್ ಮಾಡ್ಕೋಬೋದು, ಇನ್ನೊಂದು ಡೇಟಿಗೆ ಹಾಕೋಬೋದು, ಫ್ಯೂಚರ್ ಡೇಟ್ಗೆ. ಈ ಥರ ಒಂದು ಸಲ ಚೇಂಜ್ ಮಾಡ್ಕೊಳ್ಳಿಕ್ಕೆ ಅವಕಾಶ ಇದೆ. ಎರಡು ಸಲನೂ ಹೋಗಿಲ್ಲ ಅಂದರೆ ಅಪ್ಲಿಕೇಶನ್ ಹೋಗುತ್ತೆ, ಹೊಸದಾಗಿ ಅಪ್ಲೈ ಮಾಡಬೇಕು, ಹೊಸದಾಗಿ ಫೀ ಪೇ ಮಾಡಬೇಕು.
ಸೊ ಇದು ಪಾಸ್‌ಪೋರ್ಟ್ ಪಡೆಯೋದು ಹೇಗೆ ಈಸಿಯಾಗಿ ಅನ್ನೋದನ್ನು ತಿಳಿಸ್ಕೊಡುವಂಥ ಪ್ರಯತ್ನ. ಇನ್ನು ಅರ್ಜೆಂಟ್ ಬೇಕಾಗಿರೋರಿಗೆ ತತ್ಕಾಲ್ ಅನ್ನೋ ಆಪ್ಷನ್ ಕೂಡ ಇದೆ. ಮಾಮೂಲಿ ಪಾಸ್‌ಪೋರ್ಟ್ ಪ್ರೋಸೆಸ್ಗಿಂತ ಒಂಚೂರು ಬೇಗ ಆಗುತ್ತೆ. ಅಗೇನ್ ನಿಮಗೆ ಬೆಂಗಳೂರಲ್ಲೇ ಆಗಬೇಕು, ನೀವಿರೋ ನಗರದಲ್ಲೇ ಆಗಬೇಕು ಅಂದರೆ ಅಪಾಯಿಂಟ್ಮೆಂಟ್ ಕೆಲವೊಂದು ಸಲ 15-20 ದಿವಸ ಬಿಟ್ಟೇ ಸಿಗೋ ಥರನೂ ಇರುತ್ತೆ. ಡಿಪೆಂಡ್ಸ್, ಅದು ಅಲ್ಲಿ ಎಷ್ಟು ಸ್ಲಾಟ್ಸ್ ಇದೆಯಾ ಇಲ್ವಾ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಅವರು ತತ್ಕಾಲ್ ಆಪ್ಷನನ್ನು ಚೂಸ್ ಮಾಡಿಕೊಂಡು ಸೇಮ್ ಎಲ್ಲ ಪ್ರೋಸೆಸ್ ಏನಿದೆ ಅದೆಲ್ಲದ ಅವ್ರಿಗೂ ಇರುತ್ತೆ. ಚೂರು ಎಕ್ಸ್ಟ್ರಾ ಡಾಕ್ಯುಮೆಂಟ್ಸ್ ಕೇಳ್ತಾರೆ, ಅದ್ರ ಥ್ರೂ ಕೂಡ ನೀವು ಅಪ್ಲೈ ಮಾಡಬಹುದು. ಡಿಸ್ಕ್ರಿಪ್ಷನಲ್ಲಿ ಪಿನ್ ಮಾಡಿರೋ ಕಾಮೆಂಟ್ನಲ್ಲಿ ಭಾರತ ಸರ್ಕಾರದ ವಿದೇಶಾಂಗ ಇಲಾಖೆಯ ಪಾಸ್‌ಪೋರ್ಟ್ ಆ್ಯಪ್ನ ಮತ್ತು ಅವರ ವೆಬ್ಸೈಟ್ನ ಲಿಂಕನ್ನು ನಾವು ಕೊಟ್ಟಿರ್ತೀವಿ. ಕ್ಲಿಕ್ ಮಾಡೋ ಮೂಲಕ ನೀವು ಕೂಡ ಅಪ್ಲೈ ಮಾಡಬಹುದು. Thank you so much. ಮತ್ತೆ ಮತ್ತೆ ಭೇಟಿಯಾಗ್ತಿರೋಣ. ನಮಸ್ತೆ.